ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ಟೇಸ್ಟಿಯಾದಂತಹ ಮತ್ತು ಹೆಲ್ದಿಯಾದಂತಹ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ನೋಡೋಣ. ಇದು ಲಂಚ್ ಬಾಕ್ಸಿಗೂ ಕೂಡ ಚೆನ್ನಾಗಿರುತ್ತೆ. palak pulao ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ. ಇಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಎಜುಕೇಷನ್ ಟ್ರಿಕ್ಸ್ ಕೊಡ್ತಿರ್ತೀನಿ, ಸೊ ಸ್ಕಿಪ್ ಮಾಡಿದರೆ ನಿಮಗೆ ಏನೂ ಅರ್ಥ ಆಗಲ್ಲ. ಸೊ ಇವಾಗ ಮಾಡುವ ವಿಧಾನವನ್ನು ನೋಡೋಣ. ನಾನು ಒಂದು ಪಾತ್ರೆ ಇಟ್ಕೊಂಡು ಗ್ಯಾಸ್ ಮೇಲೆ ಅದಕ್ಕೆ ತೊಳೆದು ಕಟ್ ಮಾಡಿದಂತಹ palak ಮತ್ತು ಹಸಿಮೆಣಸಿನ್ಕಾಯಿ, ಕಾಳು ಮೆಣಸು, ಬೆಳ್ಳುಳ್ಳಿ, ಹಸಿ ಶುಂಠಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಇದು ಸ್ವಲ್ಪ ಈ ರೀತಿ ಬಾಡಿದ ನಂತರ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕಬೇಕು. ತಣ್ಣಗಾದ ನಂತರ ಇದನ್ನು ಚೆನ್ನಾಗಿ ಮಿಕ್ಸರ್ ಹಾಕಿ ತೊಗೋಬೇಕು, ಫೈನ್ ಪೇಸ್ಟ್ ಆಗಬೇಕು ಈ ರೀತಿ ನೋಡಿರಿ. ಇವಾಗ ನಮ್ಮದು ಮಸಾಲೆ ರೆಡಿ ಆಯಿತು. ಇವಾಗ ನಾವು ಒಗ್ಗರಣೆಗೆ ಬೇಕಾದಂತಹ ತರಕಾರಿಗಳನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ಹಸಿಮೆಣಸಿನ್ಕಾಯಿ, ಆಲೂಗಡ್ಡೆ, ಈರುಳ್ಳಿ, ಟೊಮೆಟೊ. ಬೇಕಿದ್ದರೆ ಪುದೀನಾನು ಬಳಸ್ಬೋದು. ಜಾಸ್ತಿ ಗ್ರೀನ್ ಗ್ರೀನ್ ಆಗುತ್ತಂತ ನಾನು ಪುದೀನ ಬಳಸ್ತಿಲ್ಲ ಇದರಲ್ಲಿ. ಸೊ ಇಷ್ಟಾದರೆ ಸಾಕು. ನಾವಿವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಮತ್ತು ಅದೇ ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. palak ಸೊಪ್ಪಲ್ಲಿ ಅತಿ ಹೆಚ್ಚಿನ ಕ್ಯಾಲ್ಸಿಯಂ ಮತ್ತು ಫೈಬರ್ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇವಾಗ ನೋಡಿರಿ, ನಾನು ಕರಿಬೇವು ಸೊಪ್ಪು ಹಾಕ್ಕೊಂಡು ಇವೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಎಣ್ಣೆಯಲ್ಲಿ. ಫ್ರೈ ಮಾಡ್ಕೊಂಡು ಆದ ನಂತರ ಅದಕ್ಕೆ ಕ್ಯಾ ಹೆಚ್ಚಿಟ್ಕೊಂಡಂತಹ ಕ್ಯಾರೆಟು, ಬೀನ್ಸು, ಟೊಮೆಟೊ ಎಲ್ಲವನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ತಗೋರಿ. ಅಂದಾಗ ಮಾತ್ರ ಇದು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇವಾಗ ಇದು ಫ್ರೈ ಆಗೋದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಂತರ ಟೊಮೆಟೊವನ್ನು ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಸೇರಿಸಿದ ನಂತರ ನಾನು ಇದಕ್ಕೆ ಸ್ವಲ್ಪ ಮಸಾಲೆ ಹಾಕಿ ರುಬ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಇದು ಒಂದು ಐದು ನಿಮಿಷ ಎಣ್ಣೆಯಲ್ಲಿ ಕುದಿಬೇಕು. ಇವಾಗ ನೀರು ಹಾಕಬೇಡಿ. ಇದು ಎಲ್ಲ ಕುದ್ದ ನಂತರ ಇದಕ್ಕೆ ನಮಗೆ ಎಷ್ಟು ಬೇಕು ಆ ಕ್ವಾಂಟಿಟಿಯಲ್ಲಿ ನೀರು ಹಾಕ್ಕೊಳ್ಳೋಣ. ಅದಕ್ಕೆ ಮೊದಲು ನಾನು ಸ್ವಲ್ಪ ಮಸಾಲೆ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಮಸಾಲೆ ಇದೆಯಲ್ಲ ಮನೆಯಲ್ಲಿ ಆ ಮಸಾಲೆಯನ್ನು ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ಇದು. ಲಂಚ್ ಬಾಕ್ಸ್ ರೆಸಿಪಿನೂ ಕೂಡ ಹೌದು, ಟಿಫಿನ್ಗೂ ಮಾಡ್ಕೋಬೋದು. ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಸ್ವಲ್ಪ ಮೊಸರು ರಾಯ್ತ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರ್ತಕ್ಕಂತಹ palak pulao ರೆಡಿಯಾಗುತ್ತೆ.
ಇವಾಗ ನೋಡಿರಿ, ನಾನು ತೊಳೆದಿಟ್ಕೊಂಡಂತಹ ಒಂದು ಗ್ಲಾಸ್ ಅಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ನಮಗೆ ಮತ್ತು ನೀರು ಯಾವ ರೀತಿ ಬೇಕು ಮತ್ತು ಅನ್ನ ಯಾವ ರೀತಿ ಬೇಕು, ಉದುರು ಉದುರು ಬೇಕಾ ಅಥವಾ ಮಿದುವಾಗಿ ಬೇಕಾ, ನಿಮಗೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ಹಿಡಿಸುತ್ತಲ್ವ. ಸೊ ನಮ್ಗೆ ಯಾವ ಥರ ಬೇಕು ಆ ಥರ ನಾವು ಅನ್ನವನ್ನು ಮಾಡಿ ತೊಗೋಬೇಕು. ಇದನ್ನು ನೀವು ಎಣ್ಣೆಯಲ್ಲೇ ಹಾಕ್ಬೋದಿತ್ತು ಪಲಾವ್ ಎಲೆಯನ್ನು. ನಾ ಫ್ಲೇವರ್ಗೋಸ್ಕರ ಮೇಲ್ಗಡೆ ಪಲಾವ್ ಎಲೆಯನ್ನು ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಬಿಳಿ ಎಳ್ಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಬೇಯಿಸಿದರೆ ನಮ್ಮದು ಸೂಪರ್ ಟೇಸ್ಟಿಯಾದಂತಹ palak pulao ರೆಡಿಯಾಗುತ್ತೆ. ನೋಡಿ, ಇವಾಗ ಅರ್ಧ ಬೆಂದಿದೆ, ತೋರಿಸ್ತಾ ಇದ್ದೀನಿ. ಇವಾಗ ಏನಾದರೂ ತಳ ಹಿಡಿದಿದೆ ಅಂತ ಚೆಕ್ ಮಾಡಿದೆ. ಚೆಕ್ ಮಾಡಿಬಿಟ್ಟು ಇನ್ನೊಂದು ಸಾರಿ ಮುಚ್ಚಿ ನಾನು ಬೇಯಿಸ್ಕೊತಿದ್ದೀನಿ. ಬೇಯಿಸ್ಕೊಂಡ್ರೆ ನಮ್ಮದು ಸೂಪರ್ ಟೇಸ್ಟಿಯಾದಂತಹ palak pulao ರೆಡಿ ಆಯಿತು. ನೀವು palak rice ಮಾಡಿರ್ತೀರ, ಬಟ್ ಪಲಾವ್ ಮಾಡ್ಕೊತೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟಾಗಿರುತ್ತೆ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋವನ್ನು ನೋಡ್ತಿದ್ರ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿರಿ, ಫೈನಲಿ ನಮ್ಮದು palak pulao ರೆಡಿ ಆಯಿತು. ಮಿರ್ಚಿ ಜೊತೆ ಸವಿಯೋದಷ್ಟೇ. ಇವಾಗ ನಾವು ಟ್ರಿಕ್ಸ್ ನೋಡುವಂತಹ ಸಮಯ. ಟ್ರಿಕ್ಸ್ ಏನಂದರೆ, ದಕ್ಷಿಣ ಭಾರತದಲ್ಲಿ ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿ ಸೇರುವಂತಹ ನದಿಗಳು ಯಾವುವು ಅಂತ ಎಲ್ಲಿಯಾದರೂ ಕ್ವಶನ್ ಕೇಳಿದಾಗ ನಮ್ಗೆ ಕನ್ಫ್ಯೂಸ್ ಆಗುತ್ತಾ ಯಾವುವು ಅಂತ. ಅದು ಟ್ರಿಕ್ಸ್ ಮೂಲಕ ನಾವು ನೆನಪಿಟ್ಕೊಳ್ಳೋಣ. ದಕ್ಷಿಣ ಭಾರತದಲ್ಲಿ ಪೂರ್ವಕ್ಕೆ ಹರಿಯುವ ನದಿಗಳು ಯಾವುವು ಅಂದರೆ ಟ್ರಿಕ್ಸ್ ಕೃಷ್ಣ ಕಾವೇರಿ ದಾಮಗೊತ್ತು ಪಾಪ, ಇದು ಟ್ರಿಕ್ಸ್. ಕೃಷ್ಣ ಕಾವೇರಿ ದಾಮಗೊತ್ತು ಪಾಪ, ಈ ರೀತಿಯಾಗಿ ನೆನಪಿಟ್ಕೊಂಡ್ರೆ ನಾವು ಈಸಿಯಾಗಿ ಟ್ರೇಸ್ ಮಾಡ್ಬೋದು. ಕೃಷ್ಣ ಅಂದ್ರೆ ಆಲ್ರೆಡಿ ನಮ್ಗೆ ಗೊತ್ತಿರೋದೇ ಕೃಷ್ಣ ನದಿ, ಕಾವೇರಿ ಕಾವೇರಿ ನದಿ, ದ ಅಂದ್ರೆ ದಾಮೋದರ ನದಿ, ಮ ಅಂದ್ರೆ ಮಹಾನದಿ, ಗೋ ಅಂದ್ರೆ ಗೋದಾವರಿ ನದಿ, ತು ಅಂದರೆ ತುಂಗಭದ್ರಾ ನದಿ, ಪ ಅಂದ್ರೆ ಪಾಲಾರ್ ನದಿ, ಪ ಅಂದ್ರೆ ಪೆನ್ನಾರ್ ನದಿ. ಈ ರೀತಿಯಾಗಿ ನಾವು ಕೃಷ್ಣ ಕಾವೇರಿ ಧಾಮ ಗೊತ್ತಾ ಅಥವಾ ದಮ್ಮ ಗೊತ್ತಾ ಅಂತ ನೆನಪಿಟ್ಕೊಂಡ್ರೆ ಸಾಕು. ತುಂಬ ಅಂದರೆ ತುಂಬ ಈಸಿಯಾಗಿ ನಾವು ನೆನಪಿಟ್ಕೋಬೋದು ಫ್ರೆಂಡ್ಸ್. ಯಾವ ರೀತಿ ಕ್ವಶನ್ ಕೇಳಿದರೂ ಕೂಡ ನಾವು ಈಸಿಯಾಗಿ ಆನ್ಸರ್ ಮಾಡ್ಬೋದು. ಇದೇ ರೀತಿ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ನಿಮ್ಗೆ ಹಲವಾರು ಟ್ರಿಕ್ಸನ್ನು ಕೊಟ್ಟಿದ್ದೀನಿ. ಆ ವಿಡಿಯೋನು ಯಾರೆಲ್ಲ ನೋಡಿದ್ದೀರಾ ದಯವಿಟ್ಟು ಆ ವಿಡಿಯೋನು ನೋಡಿ, ಅಲ್ಲಿ ಉಪಯುಕ್ತ ಮಾಹಿತಿಗಳು ಇದ್ದಾವು, ಅದನ್ನು ಕೂಡ ತಿಳಿದುಕೊಳ್ಳ್ರಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು.